ಬೆಂಗಳೂರಿನ Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ Dasarahalli ಯ ಬಾಗಲಗುಂಟೆ ವಾಯು ವಿಹಾರಿಗಳ ಸಂಘದ ವತಿಯಿಂದ 4ನೇ ವರ್ಷದ ಅದ್ದೂರಿ Kannada Rajyothsava ಕಾರ್ಯಕ್ರಮ ಆಚರಿಸಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮದ ನಂತರ ಕಾಂಗ್ರೆಸ್ ಮುಖಂಡ ಎಬಿಬಿ ಮಂಜುನಾಥ್ ಮಾತನಾಡಿ, ಆರ್ ಮಂಜುನಾಥ್ ಅವರು ವಾಯು ವಿಹಾರಿಗಳ ಸಂಘವನ್ನ ಸ್ಥಾಪಿಸುವಲ್ಲಿ ಬಹಳಷ್ಟು ಶ್ರಮಿಸಿದ್ದಾರೆ. ಅವರಲ್ಲದೆ ಬೇರ್ಯಾರೇ ಆಗಿದ್ರೂ ನಾವು ಇಂದು ಒಳಗೆ ಬಂದು ಧ್ವಜಾರೋಹಣ ಮಾಡಲು ಸಾಧ್ಯವಿರಲಿಲ್ಲ. ಇತಿಹಾಸ ತಿಳಿಯದವರು ಇತಿಹಾಸ ಸೃಷ್ಟಿಸಲು ಸಾಧ್ಯವಿಲ್ಲ ಎಂದು ಮಾಜಿ ಶಾಸಕ ಆರ್ ಮಂಜುನಾಥ್ ಅವರನ್ನ ಹಾಡಿ ಹೊಗಳಿದ್ರು.
ನಮ್ಮ ಆತ್ಮೀಯರು, ಒಡನಾಡಿಗಳು ಮತ್ತೆ ಈ ಒಂದು VVS ನ ಸ್ಥಾಪನೆಗೆ ಕಾರಣೀಭೂತರಾದಂತಹ ಆರ್ ಮಂಜುನಾಥ್ ರವರು. ಯಾಕೆ ಮಾತು ನಾನು ಹೇಳ್ತೀನಿ ಅಂತಂದ್ರೆ, ಇವತ್ತು ಇವರಲ್ಲದೆ ಬೇರೆ ಯಾರೇ ಅಧಿಕಾರದಲ್ಲಿ ಇದ್ರು ನಾವು ಈ ಗೇಟಿಂದ ಒಳಗಡೆ ಬಂದು ಈ ಧ್ವಜಸ್ತಂಭ ಹಾಕೋದು ಅಷ್ಟೊಂದು ಸುಲಭ ಆಗಿರ್ಲಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಇತಿಹಾಸನ ಯಾರು ತಿಳಿಯಲ್ಲ ಅವ್ರ ಇತಿಹಾಸನ ಬರೆಯಕ್ ಸಾಧ್ಯನೇ ಇಲ್ಲ.
ಇನ್ನು ಮಾಜಿ ಶಾಸಕ ಆರ್ ಮಂಜುನಾಥ್ ಮಾತನಾಡಿ, Kannada Rajyotsava ವನ್ನ ಕೇವಲ ನವೆಂಬರ್ ತಿಂಗಳಿಗೆ ಸೀಮಿತವಾಗಿಸದೆ ವರ್ಷದ 365 ದಿನಗಳ ಕಾಲ ಈ ನಾಡಿನ ನೆಲ, ಜಲ, ಭಾಷೆ ಬಗ್ಗೆ ಹೆಚ್ಚು ಒತ್ತು ನೀಡಬೇಕು. ರಾಜ್ಯದ ಕೆಲವೆಡೆ ಕನ್ನಡ ಮಾತನಾಡುವವರೇ ಇಲ್ಲದಂತಾಗುತ್ತಿದೆ. ಅನ್ಯ ಭಾಷಿಗರ ಪ್ರಭಾವದಿಂದ ಶಿವಾಜಿನಗರ, ಕೋರಮಂಗಲ ಮುಂತಾದ ಕಡೆ ಕನ್ನಡ ಮಾತನಾಡುವವರ ಸಂಖ್ಯೆ ಕಮ್ಮಿಯಾಗ್ತಿದೆ. ಕನ್ನಡ ಭಾಷೆ ಬೆಳೆಯಬೇಕಾದರೆ ಕನ್ನಡವನ್ನ ಹೆಚ್ಚೆಚ್ಚು ಬಳಸಬೇಕು ಎಂದು ಮನವಿ ಮಾಡಿದ್ರು. ಕಾರ್ಯಕ್ರಮದಲ್ಲಿ ವಾಯುವಿಹಾರಿಗಳ ಸಂಘದ ಪದಾಧಿಕಾರಿಗಳು ಹಾಗೂ ಕನ್ನಡಾಭಿಮಾನಿಗಳು ಉಪಸ್ಥಿತರಿದ್ದರು.
ನಾವು ಬರೀ ನವೆಂಬರ್ ತಿಂಗಳಲ್ದೇ ವರ್ಷದಲ್ಲಿ 365 ದಿವಸನೂ ಕನ್ನಡದ ಬಗ್ಗೆ ನಾವು ಈ ರಾಜ್ಯದ ಗಡಿ, ನಾಡು, ಜಲ, ಭಾಷೆ ಅದರ ಬಗ್ಗೆ ನಾವೆಲ್ಲ ಬಹಳ ಜಾಗೃತಿಯಿಂದ ಇದ್ದು ಕನ್ನಡದ ಬಗ್ಗೆ ನಾವು ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ನಾವು ಅದರ ಬಗ್ಗೆ ನಾವು ಈ ರಾಜ್ಯದಲ್ಲಿ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕನ್ನಡ ಎಲ್ಲ ಕಡೆ ಇವತ್ತು ಉದಾಹರಣೆಗೆ ಶಿವಾಜಿನಗರ ಆ ಕಡೆ ಹೋದ್ರೆ ಕನ್ನಡನೇ ಇಲ್ಲ, ಕೋರಮಂಗಲ ಆ ಕಡೆ ಹೋದ್ರೆ, ಮಾದೇಪುರ ಆ ಭಾಗಕ್ಕೆ ಹೋದ್ರೆ.